ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ Sagar. SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಬುಡಕಟ್ಟು ಜನರಿಗೆ ಪೌಷ್ಟಿಕ ಆಹಾರ ವಿತರಣೆ ನಿಲ್ಲಿಸಿರುವ ರಾಜ್ಯ ಸರ್ಕಾರದ ಧೋರಣೆ ಖಂಡಿಸಿ ಶಿವಮೊಗ್ಗ ಜಿಲ್ಲೆಯ ಸಾಗರದ ಉಪವಿಭಾಗ ಅಧಿಕಾರಿಗಳ ಕಚೇರಿ ಎದುರು ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟದಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಗುರುವಾರದಿಂದ ಪ್ರಾರಂಭಗೊಂಡಿದೆ. ಅರಣ್ಯ ಮೂಲ ಬುಡಕಟ್ಟು ಒಕ್ಕೂಟದ ಜಿಲ್ಲಾ ಸಂಚಾಲಕ ರಾಮಣ್ಣ ಹಸ್ಲರು ಮಾತನಾಡಿ, ಈಗಿನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಒಂದು ವರ್ಷ ಪೌಷ್ಟಿಕ ಆಹಾರ ನೀಡುವ ಭರವಸೆ ನೀಡಿತ್ತು. ಆದರೆ ಆರು ತಿಂಗಳು ನೀಡುವ ಪೌಷ್ಟಿಕ ಆಹಾರವನ್ನು ಸಹ ಟೆಂಡರ್ ಕರೆಯಲಿಲ್ಲ ಎನ್ನುವ ಕಾರಣಕ್ಕೆ ರಾಜ್ಯ ಸರ್ಕಾರ ನಿಲ್ಲಿಸಿ ಬುಡಕಟ್ಟು ಜನರ ಹೊಟ್ಟೆಯ ಮೇಲೆ ತಣ್ಣೀರು ಬಟ್ಟೆ ಹಾಕಿದೆ. ಪೌಷ್ಟಿಕ ಆಹಾರ ಕುರಿತು ಟೆಂಡರ್ ಕರೆದು ಬುಡಕಟ್ಟು ಜನರಿಗೆ ಆಹಾರ ನೀಡಲು ಸಾಕಷ್ಟು ಮನವಿ ಸಲ್ಲಿಸಿದ್ದರೂ ಅಧಿಕಾರಿಗಳು ಸ್ಪಂದಿಸದೇ ಇರುವುದರಿಂದ ಅನಿವಾರ್ಯವಾಗಿ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸ್ಥಳಕ್ಕೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಭೇಟಿ ನೀಡಿ ಪೌಷ್ಟಿಕ ಆಹಾರ ಬಿಡುಗಡೆ ಮಾಡುವ ತನಕ ಪ್ರತಿಭಟನೆ ನಡೆಯುತ್ತಿದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಶಿವಾನಂದ ಕುಗ್ವೆ, ಒಕ್ಕೂಟದ ಮಹಿಳಾ ಮುಖಂಡರಾದ ಲಕ್ಷ್ಮಮ್ಮ ಹಿರೇಮನೆ ಮಾತನಾಡಿದ್ದಾರೆ. ನಾಗರತ್ನ ರವಿ ಕುಗ್ವೆ, ಲತಾಶ್ರೀ, ಕಮಲಾ ಶುಕುರ್, ಸರಸ್ವತಿ, ಸಾವಿತ್ರಿ, ಕಮಲಾಕ್ಷಿ, ಪಾರ್ವತಮ್ಮ, ಚಂದ್ರಶೇಖರ್ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ.
ಬೇಕೇ ಬೇಕು. ಇನ್ಕಿಲಾಬ್ ಜಿಂದಾಬಾದ್. ಇನ್ಕಿಲಾಬ್. ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅರಣ್ಯ ಬುಡ
ಕ್ಕಾಗಿ ಪೌಷ್ಟಿಕ ಆಹಾರ ಅಂತಲೇ ಬರಬೇಕು. ಅದು ಅವರ ಇದರಲ್ಲಿ ವಿಡಿಯೋದಲ್ಲಿ ರೆಕಾರ್ಡ್ ಆಗುತ್ತೆ. ಪೌಷ್ಟಿಕ ಒಂದ್ಸರಿ ನ್ಯಾಯಕ್ಕಾಗಿ, ಇನ್ನೊಂದ್ಸರಿ ಪೌಷ್ಟಿಕ ಆಹಾರಕ್ಕಾಗಿ.
ಅರಣ್ಯ ಮೂಲ ಬುಡಕಟ್ಟುಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕು, ಪೌಷ್ಟಿಕಾಹಾರ ಬೇಕೇ ಬೇಕು.
ನಮ್ಮ ಹೋರಾಟ ಆರು ತಿಂಗಳಿಂದ ಪೌಷ್ಟಿಕಾಹಾರ ಬರಲೇ ಇಲ್ಲ. ಒಂದು ಎರಡು ಸರಿ ಮನವಿ ಮಾಡಿದೀವಿ, ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ ಕೇಳಿದ್ರೆ ಬರುತ್ತೆ ಬರುತ್ತೆ, ಟೆಂಡರ್ ಆಗಿಲ್ಲ ಅಂತ ಹೇಳಿದ್ರು. ಆದ್ರೂ ನಾವು ಇಂದಲ್ಲ ನಾಳೆ ಆಗುತ್ತೆ ಆಗುತ್ತೆ ಅಂತ ಅದು ಆರು ತಿಂಗಳ ಹಿಂದೆ ಕೊಡ್ತಾ ಇರ್ತಕ್ಕಂಥದ್ದು ಜೂನ್ ಇಂದ ಡಿಸೆಂಬರ್ ವರೆಗೆ ಪೌಷ್ಟಿಕಾಹಾರವನ್ನ ಕೊಡಬೇಕಾಗಿತ್ತು. ಈಗ ಅದು ಸ್ಥಗಿತಗೊಂಡಿದೆ, ಆ, ಕೊಡ್ತಾ ಇಲ್ಲ. ಕೊಡದೆ ಹೋದ್ರಿಂದ ನಾವೀಗ ಏನ್ ಮಾಡಿದೀವಿ ಅಂದ್ರೆ ನಿರಂತರ ಧರಣಿಯನ್ನ ಮಾಡ್ಬೇಕು. ಅದಕ್ಕೆ ಧರಣಿಗೆ ಮುಖ್ಯಸ್ಥರು ಯಾರು ಅಂತ ಹೇಳಿದ್ರೆ ಮುಖ್ಯ ಕಾರ್ಯದರ್ಶಿಯವರು, ಸರ್ಕಾರದ ಅಧೀನ ಕಾರ್ಯದರ್ಶಿಯವರೇ ಬರಬೇಕು. ಅವರಿಗೆ ನಮಗೆ ಭರವಸೆ ಕೊಟ್ಟರೆ ಮಾತ್ರ ನಾವು ಈ ಧರಣಿಯನ್ನ ಕೈ ಬಿಡಬೇಕು. ಅಲ್ಲಿಯವರೆಗೆ ನಿರಂತರ ಹಗಲು ರಾತ್ರಿ ಇಲ್ಲೇ ಕುಂತು, ಇಲ್ಲೇ ಉಳಿದು, ಇಲ್ಲೇ ಅಡಿಗೆ ಊಟವನ್ನ ಮಾಡಿ ನಾವು ಇಲ್ಲೇ ಇರಬೇಕು ಅನ್ನೋದು ನಮ್ಮ ಬೇಡಿಕೆಗಳಾಗಿ ಇಟ್ಟುಕೊಂಡು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟದ ಉದ್ದೇಶ ಅಂತ ಹೇಳಿದ್ರೆ ಅಂಗನವಾಡಿ ಮುಖಾಂತರವಾಗಿ ನಮಗೆ ಪೌಷ್ಟಿಕಾಹಾರವನ್ನು ಇಳಿಸಬೇಕು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ ಹಾಸ್ಟೆಲ್ ಮೂಲಕ ಇಳಿಸಿದ್ರೆ ಆ ಅಧಿಕಾರಿಗಳಿಗೆ ಟೈಮ್ ಸಿಗಲ್ಲ, ನಮ್ಮವರಿಗೆ ಬಾಗ್ಲಾಕೊಂಡು ಹೋಗ್ತಾರೆ. ಊಟದ ಟೈಮ್ ಅವರಿಗೆ ಕಟ್ಟುನಿಟ್ಟಾಗಿ ಇರುತ್ತೆ, ಅವರಿಗೆ ತೊಂದರೆ ಆಗೋದು ನಿಜ ಅಂಶ ಹೌದು. ಆದ್ರೆ ನಮ್ಮವರು ದೂರದಿಂದ ಬಂದ್ರು ಕೂಡ ಕಾಯ್ಬೇಕಾಗುತ್ತೆ, ಅದು ತೊಂದರೆ ಆಗುತ್ತೆ. ವಯಸ್ಸಾದವರಿಗೆ ಮೂಟೆ ಹೊತ್ಕೊಂಡು ಹೋಗಕ್ಕಾಗಲ್ಲ, ಬಸ್ಸನ್ನ ಹತ್ತಕ್ಕಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಅಂಗನವಾಡಿ ಮುಖಾಂತರ ಆದರೆ ಅಲ್ಲಿ ಮಕ್ಕಳು, ಅಂಗನವಾಡಿ ಮಕ್ಕಳು ಇರ್ತಾರೆ, ಅಂಗನವಾಡಿ ಟೀಚರ್ ಇರ್ತಾರೆ, ತಕ್ಷಣ ತಕ್ಷಣ ಅವರಿಗೆ ತಿಳಿಸ್ತಾರೆ. ಪೌಷ್ಟಿಕ ಆಹಾರ ಬಂದ ತಕ್ಷಣವೇ ಅವರಿಗೆ ವಿತರಣೆ ಆಗುತ್ತೆ, ಅವರಿಗೆ ತಕ್ಷಣ ತಲುಪುತ್ತೆ ಅನ್ನೋದು ಈ ಉದ್ದೇಶಕ್ಕಾಗಿ ನಾವು ಮುಖ್ಯ ಕಾರ್ಯದರ್ಶಿಯವರು ಬರೋವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ನಾವು ಹೆಂಗಸರು ಗಂಡಸರು ಸಮನಾಗಿ ರಾತ್ರಿ ಹಗಲು ಇರ್ತೀವಿ ಅನ್ನೋ ಭರವಸೆಯನ್ನ ನಾವು ಕೊಡ್ತಾ ಇದೀವಿ, ಸರ್ಕಾರ ಗಮನ ಸೆಳಿತಾ ಇದೀವಿ.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹನ್ನೆರಡು ಬುಡಕಟ್ಟು ಸಮುದಾಯಗಳು ಬಹಳ ಆರ್ಥಿಕವಾಗಿ ಹಿಂದಿದ್ದಾವೆ. ಅರಣ್ಯದ ಅಂಚಿನಲ್ಲಿ ಮತ್ತು ಅರಣ್ಯಗಳಲ್ಲಿ ವಾಸ ಮಾಡ್ತಿದ್ದಾರೆ. ಸರ್ಕಾರ ಅವರಿಗೆ ಒಂದು ಪೌಷ್ಟಿಕ ಆಹಾರ ಯೋಜನೆಯನ್ನ ಮಾಡಿದೆ. ಯಾವ ಈ ಪಡಿತರ ಚೀಟಿ ಏನಿದೆ ಸೌಲಭ್ಯಗಳಿದಾವೆ, ಅದ್ರ ಜೊತೆಗೆ ಪೌಷ್ಟಿಕ ಆಹಾರದ ಯೋಜನೆಯನ್ನ ಆರು ತಿಂಗಳ ಕೊಡ್ಬೇಕು ಅಂತೇಳಿ ಒಂದು ಯೋಜನೆ ಮಾಡಿದ್ದಾರೆ. ಅದನ್ನ ಈ ಕಳೆದ ಸರ ಹೊಸ ಸರ್ಕಾರ ಏನ್ ಬಂತಲ್ಲ, ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಒಂದು ವರ್ಷ ಕೊಡ್ತೀವಿ ಅಂತನೂ ಕೂಡ ಹೇಳಿದ್ದಾರೆ. ಆದ್ರೆ ಅದ್ರ ಬಗ್ಗೆ ಟೆಂಡರ್ ಕರೆದಿಲ್ಲ, ಆರು ತಿಂಗಳಾಯ್ತು, ಈವರೆಗೂ ಕೂಡ ಆ ಯೋಜನೆ ಜಾರಿ ಮಾಡಿಲ್ಲ ಅವರು. ಅದು ವಿಳಂಬ ಆಗಿದೆ. ಆ ವಿಳಂಬ ಯಾಕೆ ಅಂತೇಳಿ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ವಿ, ಮನವಿ ಕೊಟ್ಟಿವಿ, ಎಲ್ಲ ಮಾಡಿದ್ರು ನಮ್ಮ ಅರಣ್ಯಮೂಲ ಬುಡಕಟ್ಟು ಒಕ್ಕೂಟದವರು. ಬಟ್ ಅದನ್ನ ಆ ಇನ್ನೂ ಕೂಡ ಮಾಡ್ಲಿಲ್ಲ ಅನ್ನೋದೇ ಅವರಿಗೆ ಬಹಳ ಅಸಮಾಧಾನ ಆಗಿದೆ. ಮತ್ತೆ ಈ ಏನ ಯೋಜನೆ ಇದೆಯಲ್ಲ, ಅದು ಆಯಾ ಊರಿನ ಹಳ್ಳಿ ಹಾಡಿಗಳು ಏನಿದಾವೆ ಅಲ್ಲಿ ಅಂಗನವಾಡಿಗಳ ಮೂಲಕ ವಿತರಣೆ ಆಗ್ಬೇಕು ಅನ್ನೋದು ಬಹಳ ಮುಖ್ಯವಾದಂತ ಇದು. ಇಲ್ಲ ಅಂದ್ರೆ ಇಲ್ಲಿ ಸಾಗರದಂತ ಒಂದು ಹಾಸ್ಟೆಲ್ಗೋ ಎಲ್ಲೋ ಬಂದ್ಬಿಟ್ಟು ಅದನ್ನ ತಗೊಂಡು ಹೋಗೋದು ಬಹಳ ಕಷ್ಟ ಆಗತ್ತೆ ಅವರಿಗೆಲ್ಲ. ಹಳ್ಳಿಯವರು ನಲವತ್ತು ಐವತ್ತು ಕಿಲೋಮೀಟರ್ ದೂರ ಇದ್ದಾರೆ, ಗಿರಿಜನರು ಹಾಡಿಗಳು ಗುಡ್ಡಗಾಡಲ್ಲಿದ್ದಾರೆ. ಅವರಿಗೆ ಸವಲತ್ತು ಅಂತಂದ್ರೆ ಅಲ್ಲಿ ಅಂಗನವಾಡಿಗಳಿಗೆ ಕೊಡೋದ್ರಿಂದ ಅನುಕೂಲ ಆಗುತ್ತೆ ಅನ್ನೋದು ಡಿಮ್ಯಾಂಡ್. ಅದಕ್ಕೆ ಒಂದು ಡೇ ಅಂಡ್ ನೈಟ್, ಹಗಲು ರಾತ್ರಿ ಇವತ್ತು ಚಳವಳಿ ಮಾಡ್ಬೇಕು ಅಂತ ಇವತ್ತಿಂದ ಪ್ರಾರಂಭ ಆಗಿದೆ.
ಇದು ಪೌಷ್ಟಿಕಾಹಾರದ ಬಗ್ಗೆ ಪೌಷ್ಟಿಕಾಹಾರದ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದೀವಿ. ಯಾಕಂದ್ರೆ ನಮ್ಗೆ ಇಲ್ಲಿ ತನಕ ಕೊಡ್ತೀನಿ ಅಂತ ಹೇಳಿ ಈಗ ಟೆಂಡರ್ ಆಗ್ಲ ಟೆಂಡರ್ ಆಗಲ್ಲ ಟೆಂಡರ್ ಆಗ್ಲ ಅಂತ ಇವತ್ತು ದೂರ್ತಾ ಮುಂದೂಡ್ತಾ ಇದ್ದಾರೆ. ಆದ್ರಿಂದ ನಾವು ಬೇಸರತ್ತು ಇವತ್ತು ಅಹೋರಾತ್ರಿ ಸತ್ಯಾಗ್ರಹ ಮಾಡ್ತಾ ಇದೀವಿ. ನಾವು ನ್ಯಾಯ ಸಿಗೋವರೆಗೂ ನಾವು ಹೋರಾಟ ಮಾಡ್ತೀವಿ. ಯಾಕಂದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು ಒಂದು ವರ್ಷದಲ್ಲಿ ಕೊಡ್ಬೇಕು ಅಂತ. ಅದ್ನ ಇವತ್ತರೆಗೂ ಸರ್ ಆದೇಶನೇ ಮಾಡಿಲ್ಲ ಅವರು. ಈಗ ಅದರಿಂದ ಈ ದಿನ ಕೊಡೋದು ಸಿಗ್ತಾ ಇಲ್ಲ, ಅದು ಸಿಗ್ತಾ ಇಲ್ಲ. ನಮಗೆ ಶಿವಮೊಗ್ಗ ಜಿಲ್ಲೆ ನಮ್ಮ ಹನ್ನೆರಡು ಆ ಆದಿವಾಸಿ ಒಂದು ಸಂಘಟನೆ ಇದೆ, ಕರ್ನಾಟಕ ರಾಜ್ಯ ಅರಣ್ಯಮೂಲ ಬುಡಕಟ್ಟು ಒಕ್ಕೂಟ. ಎಲ್ಲರ ಪರವಾಗಿ ನಾವು ನ್ಯಾಯ ಸಿಗೋವರೆಗೂ ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ನಮಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ನಮ್ಮ ಶಿವಮೊಗ್ಗ ಜಿಲ್ಲೆ ಎಸ್ ಸಿ ಸಾಹೇಬರು, ಡಿ ಸಿ ಅವರು ಯಾರು ಬಂದ್ರು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಯಾವತ್ತೂ ನಾವು ಇದೇ ರೀತಿ ನಿಮ್ಗೆ ಇನ್ ನಾವು ಪ್ರತಿ ಸರಿನೂ ನಾವು ಹೋರಾಟ ಮಾಡ್ತಾ ಪರಿಸ್ಥಿತಿ ನಮ್ಗೆ ಬರಬಾರ್ದು. ಆದೇಶ ಇದೆ, ಅವ್ರಿಗೆ ಯಾವಾಗಲೂ ಕೊಡ್ತಾ ಇರ್ಬೇಕು ಅಂತ ನಮ್ದು.